Hi friends, welcome back to my channel. ನಾನು ನಿಮ್ಮ ಪ್ರೀತಿಯ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತ ಅಂದರೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಸಾಕಷ್ಟು ಬೀಡ್ಸಲ್ಲಿರುವಂತಹ ಒಂದು ಕಲೆಕ್ಷನ್ಗಳನ್ನ ನಿಮಗೆ ತಂದಿದ್ದೀನಿ. ಸಾಮಾನ್ಯವಾಗಿ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂತಹ ಡಿಸೈನ್ಗಳು ಇವು. ಈಗ ಸಾಮಾನ್ಯವಾಗಿ ನಾವು ಲಾಂಗ್ ಹಾರಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಯಾರು ಕೂಡ ಇವಾಗ ಫುಲ್ಲು ಗೋಲ್ಡಲ್ಲೇ ಹಾಕೋಕ್ಕೆ ಇಷ್ಟಪಡಲ್ಲ. ಎಲ್ಲ ಸ್ಯಾರಿಗಾಗು ಸ್ಯಾರಿಗಳಿಗೂ ಆಗಲಿ, ಯಾವುದೇ ಒಂದು ಪಾರ್ಟಿ ಫಂಕ್ಷನ್ಗಳಿಗಾಗಲಿ, ಡ್ರೆಸ್ಗೆ ಆಗಲಿ, ಸಿಂಪಲ್ಲಾಗಿ ಆಗಲಿ, ಗ್ರ್ಯಾಂಡಾಗಿ ಆಗಿ ಕಾಣುವಂತಹ ಒಂದು ಪರ್ಲಲ್ಲಿರುವಂತಹ ಡಿಸೈನ್ಗಳನ್ನ ಇವತ್ತು ನಿಮಗೆ ತಂದಿದ್ದೀನಿ. ಕ್ರಿಸ್ಟಲ್ ಬೀಡ್ಸಲ್ಲಿರುವಂತಹ ಒಂದು ಡಿಸೈನ್ಸ್ಗಳು ನಿಮಗೆ ಆಲ್ಮೋಸ್ಟ್ ಇವತ್ತು ಪಿಂಕು ಹಾಗೆ ಗ್ರೀನು ವೈಟ್ ಕಾಂಬಿನೇಷನಲ್ಲಿರುವಂತಹ ಕ್ರಿಸ್ಟಲ್ ಬೀಡ್ಸ್ ಲಾಂಗ್ ಹಾರಗಳ ಡಿಸೈನ್ಗಳನ್ನ ನಿಮಗೋಸ್ಕರ ಇವತ್ತು ತಂದಿದ್ದೀನಿ. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗೋದಿಲ್ಲ. ಗೊತ್ತಾ ವೆಯ್ಟ್ ಗೊತ್ತಾಗಿಲ್ಲ ಅಂತ ಅಂದರೆ ನೀವು ಅನ್ಕೋತೀರಾ, ಓ ಜಾಸ್ತಿ ಇದೆ ಲಾಂಗ್ ಹಾರ ಅಂತಂದರೆ ಇದ್ರ ವೆಯ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅನ್ನಿಸ್ಬೋದು. ಬಟ್ ಅತೀ ಕಡಿಮೆ ಗ್ರಾಮ್ಸಲ್ಲಿ ಅಂದರೆ ಒಂದು ಗ್ರಾಮ್ಸಿಂದ ಹಿಡಿದು ಹತ್ತು ಗ್ರಾಮ್ಸ್ ತನಕನೂ ಇರುವಂಥ ಕಲೆಕ್ಷನ್ಗಳನ್ನ ಇವತ್ತು ನಿಮಗೆ ತಂದಿದ್ದೀನಿ. ಆದಷ್ಟು ನಮ್ಮಂಥ ಸಾಮಾನ್ಯವಾಗಿ ಮಧ್ಯಮ ವರ್ಗದವರು ಕೂಡ ಮಾಡಿಸ್ಕೋಬೋದು ಅಂತ ಕಲೆಕ್ಷನ್ಗಳು ಇವತ್ತು ನಾನು ನಿಮಗೋಸ್ಕರ ತಂದಿರೋದು. ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ಆವಾಗ ನಿಮಗೆ ಯಾವುದಾದ್ರೂ ವೇಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಪಿಂಕ್ ಬೀಡ್ಸಲ್ಲಿ ಇರುವಂತಹ ವೈಟ್ ಕಾಂಬಿನೇಷನ್ ಆ್ಯಂಡ್ ಗ್ರೀನಲ್ಲಿರುವಂತಹ ಒಂದು ಪೆರ್ಲಲ್ಲಿರುವಂತಹ ನೆಕ್ಲೆಸು ನೋಡಿ. ನೆಕ್ಲೆಸ್ ಅನ್ನೋದಕ್ಕಿಂತ ಇದು ಚೋಕರ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದರ ವೆಯ್ಟ್ ಬಂದು nine point one one ten ಇದೆ. ಇದು ನಿಮಗೆ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಹಾಗೆಯೇ ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಅವ್ರಿಗೆ ಕಾಲ್ ಮಾಡಿ ನೀವು ಬೇಕಾದ್ರೆ ಆರ್ಡರ್ ಕೂಡ ಮಾಡ್ಬೋದು. ಆನ್ಲೈನ್ ಫೆಸಿಲಿಟೀಸ್ ಇದೆ. ಇದು ಬಂದು ನಿಮಗೆ ಟ್ರೆಂಡಿಂಗಲ್ಲಿ ಓಡ್ತಾ ಇರುವಂಥ ಜ್ಯುವೆಲರಿ ಅಂತಲೇ ಹೇಳ್ಬೋದು. ನೆಕ್ಸ್ಟು ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನಿಮಗೆ ಪಿಂಕ್ ಬೀಡ್ಸಲ್ಲಿರುವಂತಹ ಒಂದು ಬೆ ಮಧ್ಯದಲ್ಲಿ ನಿಮಗೆ ಲಕ್ಷ್ಮೀ ಪೆಂಡೆಂಟಲ್ಲಿ ಬರುವಂತಹ ಸಿಂಪಲ್ಲಾಗಿ ಹಾಗೆ ಗ್ರ್ಯಾಂಡಾಗಿ ಲುಕ್ ಕೊಡುವಂತಹ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಇದರ ವೆಯ್ಟ್ ಬಂದು ನಿಮಗೆ ಜಸ್ಟ್ ಸೆವೆನ್ ಪ ಗ್ರಾಮ್ಸ್ ಇರುವಂಥದ್ದು. ಇದೂ ಅಷ್ಟೇ ನಿಮಗೆ ನಂದಿ ಜ್ಯುವೆಲರಿಯಲ್ಲಿ ಅವೈಲೇಬಲ್ ಇರುವಂಥದ್ದು. ಹಾಗೆಯೇ ಇದು ಬಂದು ನಿಮಗೆ ಡ್ರೆಸ್ಗಳಿಗಾಗಿರ್ಬೋದು, ಸ್ಯಾರಿಗಳಿಗಾಗಿರ್ಬೋದು, ಸಿಂಪಲ್ಲಾಗಿ ಹಾಗೆಯೇ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೆಕ್ಸ್ಟ್ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಗ್ರೀನು ಹಾಗೂ ವೈಟ್ ಕಾಂಬಿನೇಷನಲ್ಲಿರುವಂಥದ್ದು. ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಯೂನಿಕಾಗಿ ಮಾಡಿದ್ದಾರೆ ಅಂತ ಅಂದರೆ ಅತಿ ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ ಗ್ರ್ಯಾಂಡಾಗಿ ಕಾಣುವಂತಹ ಒಂದು ಪರ್ಲಲ್ಲಿ ಮಾಡಿರುವಂಥ ಡಿಸೈನ್ಗಳು. ಇದಂತೂ ತುಂಬ ಯೂನಿಕ್ ಆಗಿ ಕಾಣ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ, ಒಂದು ನವಿಲು ಡಿಸೈನಲ್ಲಿ ಮಾಡಿದ್ದಾರೆ. ಹಾಗೆ ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು, ಕೃಷ್ಣನ ಕೃಷ್ಣ ಡಿಸೈನ್ ಇರುವಂಥದ್ದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ತಾ ಇದ್ದೀರಾ. ಅಷ್ಟು ಗ್ರ್ಯಾಂಡಾಗಿ ಕಾಣುತ್ತೆ. ಈಗ ನಾವು ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀವಿ ಅಂದರೆ ಸಿಂಪಲಾಗಿ ಸ್ಯಾರಿನ ವೇರ್ ಮಾಡಿ ಈ ಥರ ಒಡವೆಗಳನ್ನ ಹಾಕೊಂಡ್ರೆ ಈ ಥರ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತಲ್ವ. ಯೂನಿಕಾಗಿ ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ ಫಂಕ್ಷನ್ಗಳೆಲ್ಲ, ಅಷ್ಟು ಸಾಮಾನ್ಯವಾಗಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಪಿಂಕ್ ಪರ್ಲಲ್ಲಿ ಇರುವಂತಹ ಒಂದು ಲಕ್ಷ್ಮೀ ಪೆಂಡೆಂಟಲ್ಲಿ ಇರುವಂತಹ ಗ ಜ್ಯುವೆಲ್ರಿನ ತೋರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ಲಾಂಗ್ ಹಾರ ಅಂತಲೇ ಕರೀತಾರೆ. ಇದರ ವೆಯ್ಟ್ ಬಂದು ನಿಮಗೆ ಲೆವೆನ್ ಗ್ರಾಮ್ಸ್ ಇದೆ. ಇದು ಕೂಡ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಶಾಪ್ನ ವಿಸಿಟ್ ಮಾಡಿ ಅಲ್ವಾ. ನೀವೇನಾದ್ರೂ ಇನ್ ಕೇಸ್ ಏನಾದರೂ ಮೈಸೂರವರಾಗಿದ್ದರೆ, ಇದು ಶಾಪ್ ಬಂದು ಮೈಸೂರಲ್ಲಿರೋದು, ನೀವೇನಾದರೂ ಮೈಸೂರವರಾಗಿದ್ದರೆ ಮೈಸೂರಿಗೆ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲ ಅಂತ ಅಂದರೆ ನೀವು ಏನಾದ್ರು ನಿಯರ್ ಇದ್ದರೆ ಶಾಪ್ ವಿಸಿಟ್ ಮಾಡಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ನಾನು ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಕಾಲ್ ಮಾಡ್ಬೋದು. ಇದು ನೋಡಿ ಏನು ಗ್ರ್ಯಾಂಡ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದು ನಿಮಗೆ ಗ್ರೀನು ಹಾಗೆ ವೈಟು ಕ್ರಿಸ್ಟಲ್ ಬೀಡ್ಸಲ್ಲಿ ಇರುವಂಥ ಕಾಂಬಿನೇಷನ್ನು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಅದರ ಡಿಸೈನ್ ನೋಡಿ, ಫಿನಿಶ್ ನೋಡಿ ಎಷ್ಟು ಯೂನಿಕಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದರ ವೆಯ್ಟ್ ಬಂದು ತರ್ಟಿ ಒನ್ ಗ್ರಾಮ್ಸ್ ಇದೆ. ಇದು ಕೂಡ ಅಷ್ಟೇ ನಂದಿ ಜ್ಯುವೆಲರ್ಸಲ್ಲಿ ಅವೈಲಬಲ್ ಇರುವಂಥದ್ದು. ಇದನ್ನು ಸಾಮಾನ್ಯವಾಗಿ ನಾವು ಇವಾಗ ಕ್ರಿಸ್ಟಲ್ ಬೀಡ್ಸಲ್ಲಿ ಮಾಡಿಸೋದು ಅಂತ ಹೇಳಿದರೆ ಏನು ತರ್ಟಿ ಗ್ರಾಮ್ಸು ಫಾರ್ಟಿ ಗ್ರಾಮ್ಸಲ್ಲೇ ಮಾಡಿಸ್ಬೇಕಂತ ಏನಿಲ್ಲ. ಜಸ್ಟ್ ಒನ್ ಗ್ರಾಮಿಂದನೂ ಕೂಡ ಇವತ್ತು ನಿಮ್ಮ ಕಲೆಕ್ಷನ್ಗಳನ್ನ ನಾನು ತಂದಿದ್ದೀನಿ. ಒಂದು ಗ್ರಾಮ್ಸಿಂದನೂ ಕೂಡ ನೀವು ಕ್ರಿಸ್ಟಲ್ ಬೀಡ್ಸಲ್ಲಿ ಈ ಥರ ಲಾಂಗ್ ಹಾರಗಳನ್ನ ಮಾಡಿಸ್ಕೋಬೋದು. ಇದು ನೋಡಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಒಂದೇ ಒಂದು ಲಕ್ಷ್ಮೀ ಪೆಂಡೆಂಟ್ನ ಕೊಟ್ಟಿದ್ದಾರೆ. ಹಾಗೆ ಗ್ರೀನ್ ಪರ್ಲಲ್ಲಿ ಇರುವಂತಹ ಒಂದು ಕಾಂಬಿನೇಷನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದು ಸಿಂಪಲಾಗಿ ಸ್ಯಾರಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಗಳು ಇವತ್ತು ತಂದಿರೋದು. ನೆಕ್ಸ್ಟ್ ನಿಮಗೆ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ಗ್ರೀನ್ ಕಾ ಗ್ರೀನು ಹಾಗೆ ಪಿಂಕು ಹಾಗೆ ವೈಟು ಕಾಂಬಿನೇಷನಲ್ಲಿ ಜಾಸ್ತಿ ಇವತ್ತು ಕಲೆಕ್ಷನ್ಗಳನ್ನ ನಾನು ತಂದಿದ್ದೀನಿ. ಆದಷ್ಟು ನಿಮಗೆ ಏನಾದರೂ ವೀಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆಯೇ ವಿಡಿಯೋನ ಪೂರ್ತಿ ಪೂರ್ತಿ ನೋಡಿ, ಹಾಗೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ತಿಳ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ತೋರಿಸ್ತಾ ಇರುವಂಥದ್ದು ಗ್ರೀನು ಪ ಇದರಲ್ಲಿ ತೋರಿಸ್ತಾ ಇರುವಂಥದ್ದು ಮಧ್ಯದಲ್ಲಿ ವೈಟ್ ಸ್ಟೋನಲ್ಲಿ ಹಾಗೆಯೇ ಒಂದೇ ಒಂದು ಗ್ರೀನ್ ಇದನ್ನು ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ಇದ್ರ ವೆಯ್ಟ್ ಬಂದು ಜಸ್ಟ್ ಒನ್ ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ಇದ್ರ ಬಂದು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನು ಮರೂನ್ ಕಲರಲ್ಲಿ ಗೋ ಗೋಲ್ಡ್ ಫಿನಿಶಲ್ಲಿ ಫಿನಿಶಿಂಗಲ್ಲಿ ರೆಡಿಯಾಗಿರುವಂತಹ ಒಂದು ಚೋಕರ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಹಿಂದೆಗಡೆ ನೀವು ಥ್ರೆಡ್ಡಲ್ಲಿ ಹಾಕಿಸ್ಕೊಂಡು ಚೋಕರ್ ಥರನಾದ್ರೂ ನೆಕ್ಕಿಗೆ ಹಾಕೋಬೋದು, ಇಲ್ಲಾಂದರೆ ಲಾಂಗ್ ಹಾರ ಥರನಾದ್ರೂ ನೀವು ಹಾಕೋಬೋದು. ಸಿಂಪಲ್ಲಾಗಿ ಕಾಣುತ್ತೆ. ಇದರ ವೆಯ್ಟ್ ಬಂದು ಜಸ್ಟ್ ಸಿಕ್ಸ್ ಗ್ರಾಮ್ಸ್ ಇರುವಂಥದ್ದು. ಇದು ಕೂಡ ಅಷ್ಟೇ ನಂದಿ ಜ್ಯುವೆಲರ್ಸಲ್ಲಿ ಅವೈಲೇಬಲ್ ಇರುವಂಥದ್ದು. ಇದರ ವೆಯ್ಟೂ ಅಷ್ಟೇ ಸಿಕ್ಸ್ ಗ್ರಾಮ್ಸಲ್ಲಿ ಹಾಗೆ ಒನ್ ಗ್ರಾಮ್ಸಲ್ಲಿ ಟೂ ಗ್ರಾಮ್ಸಲ್ಲಿ ತ್ರೀ ಗ್ರಾಮ್ಸಲ್ಲೆಲ್ಲ ತುಂಬ ಕಡಿಮೆ ಗ್ರಾಮ್ಸಿಂದನೂ ಹಾಗೆ ಜಾಸ್ತಿ ಗ್ರಾಮ್ಸಲ್ಲೂ ಕೂಡ ಇರುವಂಥ ಕಲೆಕ್ಷನ್ಗಳು. ನಾವಾದರೆ ಸಿಂಪಲ್ಲಾಗಿ ಒನ್ ಗ್ರಾಮ್ಸ್, ಎರಡು ಗ್ರಾಮ್ಸು, ಮೂರು ಗ್ರಾಮ್ಸಲ್ಲೆಲ್ಲನೂ ಆರಾಮ್ಸಾಗಿ ಮಾಡ್ಕೊ ಮಾಡಿಸ್ಕೋಬೋದಲ್ವ ಫ್ರೆಂಡ್ಸ್. ಕ್ರಿಸ್ಟಲ್ ಬೀಡ್ಸ್ಗಳಲ್ಲಿ ಗ್ರ್ಯಾಂಡಾಗೂ ಕಾಣಿಸುತ್ತೆ.
ಹಾಗೆಯೇ goldjewellery ಹಾಕಿರ್ತೀವಿ ಅಂತಲೂ ನಮಗೆ ಫೀಲ್ ಇರುತ್ತೆ ಅಲ್ವಾ. ಸಾಮಾನ್ಯವಾಗಿ ನಮ್ಮಂಥವ್ರು ಈ ಥರ ಮಾಡಿಸ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಗ್ರೀನ್ ಬೀಡ್ಸಲ್ಲಿ ಇರುವಂಥದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಇದಂತೂ ಯಾರಿಗಾದರೂ ಇಷ್ಟ ಆಗಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ನು. ಇದನ್ನು ಅಷ್ಟೇ ಗ್ರೀನ್ ಬೀಡ್ಸಲ್ಲಿ ಇರುವಂತಹ ಮಧ್ಯದಲ್ಲಿ ನಿಮಗೆ ಡಿಸೈನ್ ನೋಡ್ತಾ ಇರ್ಬೋದು ಎಷ್ಟು ಯುನೀಕಾಗಿ ಮಾಡಿದ್ದಾರೆ ಅಂತೇಳಿ, ಅಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ನೋಡಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಅಂದರೆ ಫುಲ್ಲು ಲಕ್ಷ್ಮಿ ಹೆವಿ ಹೆವಿ ಅಂತಲೇ ಹೇಳ್ಬೋದು. ಇದು ಲಕ್ಷ್ಮಿ ಇದರಲ್ಲಿ ಇರುವಂಥದ್ದು ಫುಲ್ಲು ಒಂಥರ ಹೇಳ್ತಾರಲ್ವ, ಈ ಗಜಲಕ್ಷ್ಮಿ ಪೆಂಡೆಂಟ್ ಬರುತ್ತಲ್ವ, ಆ ಥರ ಹೆವಿಯಾಗಿರುವಂತಹ ಒಂದು ಚೋಕರಲ್ಲಿ ಮಾಡಿರುವಂಥ ಡಿಸೈನು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದರ ವೆಯ್ಟ್ ಬಂದು ತರ್ಟಿ ಫೈವ್ ಗ್ರಾಮ್ಸ್ ಇದೆ. ಇದು ಕೂಡ ನಂದಿ ಜ್ಯುವೆಲರಿಲಿ ಅವ ಅವೈಲಬಲ್ ಇದೆ. ನಿಮಗೆ ಇಷ್ಟು ತೋರಿಸಿರುವಂಥ ಕಲೆಕ್ಷನ್ಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರಿಗಾದ್ರೂ ತೊಗೋಬೇಕಂತ ಇಂಟ್ರೆಸ್ಟ್ ಇದ್ದರೆ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ. ಇಲ್ಲಾಂದರೆ ನೀವು ಮೈಸೂರವರೇ ಆಗಿದ್ದರೆ ಶಾಪ್ ಮೈಸೂರಲ್ಲಿದೆ, ಶಾಪ್ಗೆ ನೀವು ವಿಸಿಟ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ವಿಸಿಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿದರೆ ಬೇಕಾದರೆ ನೀವು ಡೈರೆಕ್ಟು ಬೇಕಾದರೆ ಆನ್ಲೈನ್ ಆರ್ಡರ್ ಕೂಡ ನಿಮಗೆ ಅವೈಲಬಲ್ ಇದೆ. ನೀವು ಕಾಲ್ ಮಾಡಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ. ಆದಷ್ಟು ವೀಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಕಲೆಕ್ಷನ್ಗಳು ಇಷ್ಟಿದೆ. ನೆಕ್ಸ್ಟು ನಿಮ್ಗೆ ಯಾವ್ಯಾವ ಥರ ಕಲೆಕ್ಷನ್ ಬೇಕು ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸೋದ್ರ ಮುಖಾಂತರ ನನಗೆ ತಿಳಿಯುತ್ತೆ. ಆದಷ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ friends. Okay, bye bye friends.